ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ನಿಂಗರಾಜ್. ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ತಮ್ಮೆಲ್ಲರಲ್ಲಿ ಒಂದು ಮನವಿ. ಇತಿಹಾಸದ ಪುಟಗಳನ್ನ ನಿಮ್ಮ ಮುಂದೆ ತೆರೆದಿಡುವಂತಹ ಒಂದು ಪ್ರಯತ್ನ. ಹಾಗಾಗಿ ವಿಡಿಯೋನ ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅಂದಾಗ ಮಾತ್ರ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗುತ್ತೆ. ಸ್ವತಂತ್ರ ಹೋರಾಟದಲ್ಲಿ ganesha chaturti ಹಬ್ಬದ ಪ್ರಾಮುಖ್ಯತೆ ಏನು? ಸ್ವತಂತ್ರ ಹೋರಾಟಕ್ಕೂ ನಾವು ಸ್ವತಂತ್ರವನ್ನು ಪಡಿಲಿಕ್ಕೂ ganesha chaturti ಆಚರಣೆಗೂ ಏನ್ ಸಂಬಂಧ? ಈ ಗಣೇಶ ಹಬ್ಬವನ್ನ ಸಾರ್ವಜನಿಕವಾಗಿ ಜಾರಿಗೆ ತಂದದ್ದು ಯಾಕೆ, ಯಾರು ಮತ್ತು ಯಾವ ಉದ್ದೇಶಗಳಿಂದ ಎಂಬೆಲ್ಲ ಸಂಕ್ಷಿಪ್ತ ಮಾಹಿತಿಯನ್ನ ಪ್ರತಿಯೊಂದನ್ನ ಇಲ್ಲಿ ಸಂಕ್ಷಿಪ್ತವಾಗಿ ಚರ್ಚಿಸೋಣ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡುವಂತಹ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಶನ್ ಮೂಲಕ ತಮ್ಮನ್ನ ತಲುಪ್ತವೆ. ಸ್ನೇಹಿತರೆ, ಸುಮಾರು ಐದು ನೂರ ಇಪ್ಪತ್ತು ನಾಲ್ಕು ವರ್ಷಗಳ ಹಿಂದೆ ವಾಸ್ಕೋಡಿಗಾಮ ಎಂಬ ಪೋರ್ಚುಗೀಸ್ ವ್ಯಕ್ತಿ ನೂರ ಎಪ್ಪತ್ತು ಸಿಬ್ಬಂದಿಗಳೊಂದಿಗೆ ಭಾರತಕ್ಕೆ ಸಮುದ್ರ ಮಾರ್ಗದ ಮೂಲಕ ಆಗಮಿಸ್ತಾನೆ. ತದನಂತರ ಅನೇಕ ವರ್ಷಗಳ ನಂತರ ಅದೇ ಮಾರ್ಗವಾಗಿ ಇಂಗ್ಲೆಂಡಿನ ಈಸ್ಟ್ ಇಂಡಿಯಾ ಕಂಪನಿ ಬ್ರಿಟಿಷರು ಸಹ ಭಾರತಕ್ಕೆ ಆಗಮಿಸ್ತಾರೆ. ಮೊದಮೊದಲಿಗೆ ವ್ಯಾಪಾರ ವಾಣಿಜ್ಯಕ್ಕೆ ಅಂತ ಬಂದ ಬ್ರಿಟಿಷರು ನಂತರ ತಮ್ಮ ನರಿ ಬುದ್ಧಿಯನ್ನ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಭಾರತದ ಎಲ್ಲಾ ಸಂಪತ್ತನ್ನ ಲೂಟಿ ಮಾಡ್ತಾರೆ, ಭಾರತವನ್ನ ಕೊಳ್ಳೆ ಹೊಡಿತಾರೆ. ಅಷ್ಟೇ ಅಲ್ಲ, ಭಾರತೀಯರನ್ನು ಸಹ ಒಡೆದು ಆಳ್ತಾರೆ. ಇದರ ನಂತರದಲ್ಲಿ ಪ್ರಾರಂಭವಾಗಿದ್ದೇ ಯುದ್ಧ. ಬ್ರಿಟಿಷರ ಅಟ್ಟಹಾಸ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಹೋಯ್ತು, ಅಷ್ಟೇ ಪ್ರಮಾಣದಲ್ಲಿ ಭಾರತೀಯರ ಸಾವು ನೋವುಗಳ ಸಂಖ್ಯೆಯೂ ಸಹ ಹೆಚ್ಚಾಗ್ತಾ ಹೋಯ್ತು. ಭಾರತೀಯರು ತಮ್ಮ ತಂದೆ ತಾಯಿ ಮಕ್ಕಳು ಸಂಬಂಧಿಕರನ್ನ ಕಳೆದುಕೊಂಡು ಅನಾಥರಾದರು, ಅಸಹಾಯಕರಾದರು, ಏನನ್ನೂ ಮಾಡದ ಸ್ಥಿತಿಯನ್ನ ತಲುಪಿದ್ರು. ಕೆಲವರು ಬ್ರಿಟಿಷರ ಮೊರೆ ಹೋಗಿ ಬ್ರಿಟಿಷರ ಗುಲಾಮರಾದರು. ಬ್ರಿಟಿಷರ ಪಾಪಕೃತ್ಯಗಳನ್ನ ಕಂಡು ಬೇಸತ್ತು ಅಗ್ನಿ ಜ್ವಾಲೆಯಂತೆ ಅವರ ಅಟ್ಟಹಾಸವನ್ನು ಮಟ್ಟ ಹಾಕಲು ಬಂದವರೇ ಭಗತ್ ಸಿಂಗ್, ಕಿತ್ತೂರಾಣಿ ಚೆನ್ನಮ್ಮ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಭಾರತದ ತಾಯಿ ಸರೋಜಿನಿ ನಾಯ್ಡು, ಸರ್ದಾರ್ ವಲ್ಲಭಾಯ್ ಪಟೇಲ್, ದೇಶರತ್ನ ರಾಜೇಂದ್ರ ಪ್ರಸಾದ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲಾ ಲಜಪತ್ ರಾಯ್, ಹೀಗೆ ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟರು. ಇವರಲ್ಲಿ ಬಾಲಗಂಗಾಧರ್ ತಿಲಕ್ ಕೂಡ ಒಬ್ಬರು. ಸ್ನೇಹಿತರೆ, ಈ ಒಂದು ಕಥೆಯಲ್ಲಿ ಬಾಲಗಂಗಾಧರ್ ತಿಲಕ್ ರವರ ಪಾತ್ರ ಅತ್ಯಂತ ಮಹತ್ವವಾದದ್ದು. ಏಕೆಂದ್ರೆ ಗಣೇಶ ಚತುರ್ಥಿಯನ್ನ ಸಾರ್ವಜನಿಕ ಹಬ್ಬವನ್ನಾಗಿ ಆಚರಣೆಗೆ ಜಾರಿಗೆ ತಂದವರೇ ಬಾಲಗಂಗಾಧರ್ ತಿಲಕ್ ರವರು. ಇತಿಹಾಸಕಾರರಾದ ಶ್ರೀ ರಾಜವಾಡೆಯವರ ಪ್ರಕಾರ ಪುರಾತನ ಗಣೇಶ ಚತುರ್ಥಿಯನ್ನ ರಾಷ್ಟ್ರಕೂಟರು, ಚಾಲುಕ್ಯರು, ಶಾತವಾಹನರು ಹೀಗೆ ಅನೇಕ ರಾಜಮನೆತನಗಳು ಆಚರಣೆಯನ್ನ ಮಾಡಿದ್ವು.
ಇದರ ಜೊತೆಗೆ ನಮ್ಮ ಸಂಸ್ಕೃತಿ ಮತ್ತು ರಾಷ್ಟ್ರೀಯತೆಯನ್ನ ಉತ್ತೇಜಿಸಲು ಮಹಾರಾಷ್ಟ್ರದ ದೊರೆಯಾದ ಛತ್ರಪತಿ ಶಿವಾಜಿ ಮಹಾರಾಜರಿಂದ ಮಹಾರಾಷ್ಟ್ರದಲ್ಲಿ ಗಣೇಶ ಚತುರ್ಥಿಯನ್ನ ಪ್ರಾರಂಭಿಸಲಾಗಿತ್ತು ಅಂತ ಇತಿಹಾಸದ ಪುಟಗಳು ನಮಗೆ ಮಾಹಿತಿಯನ್ನ ಬಹಿರಂಗಪಡಿಸುತ್ತವೆ. ಕ್ರಿಸ್ತ ಶಕ ಸಾವಿರದ ಎಂಟುನೂರ ಐವತ್ತೇಳು ಭಾರತಕ್ಕೆ ಒಂದು ಮಹತ್ವದ ವರ್ಷವಾಗಿತ್ತು. ಈ ವರ್ಷ ಭಾರತೀಯ ಸೈನಿಕರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ದಂಗೆ ಎದ್ದರು. ಇದೇ ಸಿಪಾಯಿ ದಂಗೆ, ಭಾರತೀಯ ಸೈನಿಕರ ಶೌರ್ಯ ಪರಾಕ್ರಮದ ಮುನ್ನುಡಿ. ಭಾರತೀಯರು ಬ್ರಿಟಿಷರಿಂದ ಸ್ವತಂತ್ರವನ್ನು ಪಡೆಯಲು ನಡೆಸಿದ ಮೊದಲ ಯುದ್ಧ. ಈ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಜಾತಿ ಪದ್ಧತಿ ಬಹಳ ಆಳವಾಗಿ ಬೇರೂರಿತ್ತು. ಜೊತೆಗೆ ಧರ್ಮಾಂಧತೆಯಿಂದ ಕೂಡಿತ್ತು. ಅನೇಕ ರೀತಿಯ ಅನಿಷ್ಟ ಪದ್ಧತಿಗಳನ್ನ ಆಚರಣೆ ಮಾಡಲಾಗ್ತಿತ್ತು. ಭಾರತೀಯರಲ್ಲಿ ಒಗ್ಗಟ್ಟೇ ಇರಲಿಲ್ಲ, ನಾವೆಲ್ಲರೂ ಒಂದು ಎಂಬ ಭಾವನೆಯೂ ಇರಲಿಲ್ಲ. ಪ್ರತಿಯೊಬ್ಬರು ತಮ್ಮ ಜಾತಿ, ತಮ್ಮ ಧರ್ಮ ಮೇಲು ಕೀಳು ಎಂಬ ಭಾವನೆಯಲ್ಲಿ ತಮ್ಮ ತಮ್ಮ ಒಂದು ಸಾಮ್ರಾಜ್ಯವನ್ನೇ ಸ್ಥಾಪಿಸಿಕೊಂಡು ತಮ್ಮ ಆಳ್ವಿಕೆಯನ್ನು ನಡೆಸಿದ್ರು. ಈ ಒಂದು ಸಂದರ್ಭದಲ್ಲಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ರವರು ಭಾರತೀಯರೆಲ್ಲರನ್ನ ಒಗ್ಗೂಡಿಸ್ಲಿಕ್ಕೆ, ನಮ್ಮಲ್ಲಿ ಏಕತೆಯ ಮನೋಭಾವನೆಯನ್ನ ಬೆಳೆಸಲಿಕ್ಕೆ, ಬ್ರಾಹ್ಮಣರು ಮತ್ತು ಬ್ರಾಹ್ಮಣರಲ್ಲದವರ ನಡುವಿನ ಅಂತರವನ್ನ ತಗ್ಗಿಸ್ಲಿಕ್ಕೆ, ಜಾತಿ ಧರ್ಮದ ನಡುವಿನ ಮೇಲು ಕೀಳು ಎಂಬ ಭಾವನೆಯನ್ನ ತೊಡಗಿಸ್ಲಿಕ್ಕೆ ಗಣೇಶ ಚತುರ್ಥಿಯನ್ನ ಒಂದು ಆಂದೋಲನದ ಸಾಧನವನ್ನಾಗಿ ಬಳಸಿಕೊಂಡ್ರು. ಸ್ನೇಹಿತರೆ, ಅಂದಿನ ಕಾಲದಲ್ಲಿ ಭಾರತೀಯರು ಯಾವುದೇ ಸಭೆ ಸಮಾರಂಭಗಳನ್ನ ಮಾಡುವ ಹಾಗಿರ್ಲಿಲ್ಲ. ಭಾರತೀಯರು ಒಟ್ಟಾಗಿ ಸೇರಿ ಮಾತುಕತೆಗಳನ್ನು ಸಹ ನಡೆಸುವಂತಹ ಪರಿಸ್ಥಿತಿ ಅಂದಿರಲಿಲ್ಲ. ಹಾಗಾಗಿ ಬಾಲಗಂಗಾಧರ್ ತಿಲಕ್ರವರು ಗಣೇಶ ಚತುರ್ಥಿಯನ್ನೇ ರಾಷ್ಟ್ರೀಯ ಮನೋಭಾವನೆಯನ್ನ ಬೆಳೆಸುವಂತಹ ಒಂದು ಸಂಘಟನೆಯನ್ನ ಸೃಷ್ಟಿ ಮಾಡಲಿಕ್ಕೆ ಒಂದು ಸಾಧನವಾಗಿ, ಒಂದು ಆಯುಧವಾಗಿ ಈ ಒಂದು ಆಚರಣೆಯನ್ನ ಅವರು ಬಳಸ್ಕೊಂಡ್ರು. ಸ್ನೇಹಿತರೆ, ಈ ಮೂಲಕ ಮಹಾರಾಷ್ಟ್ರದಲ್ಲಿ ಬ್ರಿಟಿಷರ ವಿರುದ್ಧ ಭಾರತೀಯರೆಲ್ಲರನ್ನ ಒಗ್ಗೂಡಿಸಿದರು, ಏಕತೆಯ ಮನೋಭಾವನೆಯನ್ನ ಬೆಳೆಸಿದರು, ರಾಷ್ಟ್ರೀಯತೆಯ ಬಗ್ಗೆ ಅರಿವು ಮೂಡಿಸಿದರು. ನಾವೆಲ್ಲರೂ ಒಂದೇ ಎಂಬ ಒಗ್ಗಟ್ಟನ್ನ ಸೃಷ್ಟಿ ಮಾಡಿದ್ದು ಬಾಲಗಂಗಾಧರ್ ತಿಲಕ್ರವರು. ಇಂದು ನಾವು ದೇಶಾದ್ಯಂತ ಗಣೇಶ ಚತುರ್ಥಿಯನ್ನ, ಗಣೇಶ ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಾಲಗಂಗಾಧರ್ ತಿಲಕ್ರವರು. ಹಾಗಾಗಿ ಬಾಲಗಂಗಾಧರ್ ತಿಲಕ್ರವನ್ನ ಈ ಒಂದು ಸಮಯದಲ್ಲಿ ನಾವು ನೆನೆಯಲೇಬೇಕಾಗತ್ತೆ, ಅವರಿಗೆ ನಮ್ಮದೊಂದು ನಮಸ್ಕಾರವನ್ನ ಸಹ ತಿಳಿಸಲೇಬೇಕಾಗತ್ತೆ. ಸ್ನೇಹಿತರೆ, ಇದಾಗಿತ್ತು ಸಂಪೂರ್ಣ ganesha chaturti ಯಾವ ರೀತಿಯಲ್ಲಿ ಆಚರಣೆಗೆ ಬಂತು, ಯಾರು ಕಾರಣಕರ್ತರು, ಹೇಗೆ ಬ್ರಿಟಿಷರನ್ನ ಮಟ್ಟ ಹಾಕಲಿಕ್ಕೆ ಗಣೇಶ ಚತುರ್ಥಿಯನ್ನೇ ಒಂದು ಸಾಧನವನ್ನಾಗಿ, ಒಂದು ಅಸ್ತ್ರವನ್ನಾಗಿ ಬಳಸ್ಕೊಂಡ್ರು ಭಾರತೀಯರು ಅನ್ನುವಂತಹ ಸಂಕ್ಷಿಪ್ತ ಮಾಹಿತಿ ಇದಾಗಿತ್ತು. ಸ್ನೇಹಿತರೆ, ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಮತ್ತೆ ತಮ್ಮೆಲ್ಲರ ಮನಸ್ಸಿಗೂ ಸಹ ತಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಯಾರು ಕೂಡ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಈಗಲೇ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ಎಲ್ಲರೂ ನನ್ನ ಫೇಸ್ಬುಕ್ ಪೇಜ್ ನ ಫಾಲೋ ಮಾಡಿ. ಜೊತೆಗೆ ಈ ಒಂದು ಎಪಿಸೋಡ್ ಬಗ್ಗೆ, ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಬಂದಿದೆ, ಯಾವ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಮೂಡಿದೆ ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ತಪ್ಪದೆ ತಿಳಿಸ್ಬೇಕು. ತಪ್ಪದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರು ಹಂಚ್ಕೊಳ್ಳಿ. ಯಾವ ಮಾಹಿತಿನ ಹಂಚ್ಕೊಳ್ತೀರೋ ಇಲ್ಲೋ, ಆದ್ರೆ ಈ ಮಾಹಿತಿ ನಮ್ಮಲ್ಲಿ ಉಳಿಯೋದು ಬೇಡ, ಪ್ರತಿಯೊಬ್ಬರಿಗೂ ಈ ಮಾಹಿತಿ ಹಂಚಿಕೆ ಆಗ್ಲಿ. ಆ ಮೂಲಕ ಎಲ್ಲರೂ ವಾಸ್ತವ ಅಂಶ ಏನು ಅನ್ನೋದನ್ನ ತಿಳ್ಕೊಳ್ಳಿ. ಜೊತೆಗೆ ಒಳ್ಳೆಯ ಆಲೋಚನೆಗಳನ್ನ ನಾವು ಬೇರೆಯವ್ರಿಗೂ ಸಹ ಹಂಚುವ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು ಅನ್ನೋದನ್ನ ತಮ್ಮ ಮುಂದೆ ಮನವಿಯ ರೂಪದಲ್ಲಿ ಮಂಡಿಸ್ತಾ ನಾನು ಮತ್ತೊಂದು ಹೊಸದೊಂದು ಮಾಹಿತಿ, ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.